August ಹದಿನೆಂಟಕ್ಕೆ Jaipur ದಲ್ಲಿ ನಡೆದ ಸೌಂದರ್ಯ ಸ್ಪರ್ಧೆಯಲ್ಲಿ ರಾಜಸ್ಥಾನದ Manika Vishwakarma Miss Universe India ಎರಡ್ ಸಾವಿರದ ಇಪ್ಪತ್ತೈದರ ಪ್ರಶಸ್ತಿಯನ್ನ ಗೆದ್ದುಕೊಂಡಿದ್ದಾರೆ. ಹಾಲಿ ಚಾಂಪಿಯನ್ ರಿಯಾ ಸಿಂಘ ಕಿರೀಟವನ್ನ ಹಸ್ತಾಂತರಿಸಿದ್ದಾರೆ. ಉತ್ತರ ಪ್ರದೇಶದ ತಾನ್ಯಾ ಶರ್ಮಾ ರನ್ನರ್ ಅಪ್ ಆದ್ರು. ಈಗ ಮಣಿಕಾ ಈ ವರ್ಷದ ಕೊನೆಯಲ್ಲಿ Thailand ನಲ್ಲಿ ನಡೆಯಲಿರೋ ಎಪ್ಪತ್ನಾಲ್ಕನೇ ಮಿಸ್ ಯೂನಿವರ್ಸ್ ಸ್ಪರ್ಧೆಯಲ್ಲಿ ಭಾರತವನ್ನ ಪ್ರತಿನಿಧಿಸಲಿದ್ದಾರೆ. ಮಣಿಕಾ ಮೂಲತಃ ರಾಜಸ್ಥಾನದ ಶ್ರೀ ಗಂಗಾನಗರದವರಾಗಿದ್ದು ಪ್ರಸ್ತುತ ದೆಹಲಿಯಲ್ಲಿ ವಾಸ ಮಾಡ್ತಿದ್ದಾರೆ. ದೆಹಲಿಯಲ್ಲಿ ರಾಜಕೀಯ ವಿಜ್ಞಾನ ಮತ್ತು ಅರ್ಥಶಾಸ್ತ್ರದಲ್ಲಿ ಪದವಿ ಪೂರ್ಣಗೊಳಿಸುತ್ತಿದ್ದಾರೆ. ಇಪ್ಪತ್ಮೂರು ವರ್ಷದ ಮಣಿಕಾ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಮಿಸ್ ಯೂನಿವರ್ಸ್ ರಾಜಸ್ಥಾನ ಪ್ರಶಸ್ತಿಯನ್ನ ಗೆಲ್ಲುವ ಮೂಲಕ ಸೌಂದರ್ಯ ಸ್ಪರ್ಧೆಯಲ್ಲಿ ಪ್ರಬಲ ಪಾದಾರ್ಪಣೆ ಮಾಡಿದ್ರು. Thailand ನಲ್ಲಿ ನಡೆಯಲಿರೋ ಮಿಸ್ ಯೂನಿವರ್ಸ್ ಸ್ಪರ್ಧೆಯಲ್ಲಿ ನೂರ ಮೂವತ್ತು ದೇಶಗಳ ಯುವತಿಯರ ವಿರುದ್ಧ ಸ್ಪರ್ಧಿಸಲಿದ್ದಾರೆ. ಈ ಮಿಸ್ ಯೂನಿವರ್ಸ್ ಇಂಡಿಯಾ ಕಾರ್ಯಕ್ರಮದ ಅಂತಿಮ ಸುತ್ತಿನಲ್ಲಿ ಮಣಿಕಾ ಅವರಿಗೆ ಮಹಿಳಾ ಶಿಕ್ಷಣ ಮತ್ತು ಬಡವರಿಗೆ ಸಹಾಯ ಮಾಡೋದ್ರ ಬಗ್ಗೆ ಒಂದು ಪ್ರಶ್ನೆಯನ್ನ ಕೇಳಲಾಯಿತು. ಮಹಿಳಾ ಶಿಕ್ಷಣವನ್ನ ಉತ್ತೇಜಿಸೋದು ಮತ್ತು ಬಡ ಕುಟುಂಬಗಳಿಗೆ ತಕ್ಷಣದ ಆರ್ಥಿಕ ನೆರವು ನೀಡೋದ್ರ ನಡುವೆ ನೀವು ಆಯ್ಕೆ ಮಾಡಬೇಕಾದ್ರೆ ನೀವು ಯಾವುದನ್ನ ಬಯಸ್ತೀರಿ ಮತ್ತೆ ಯಾಕೆ ಅಂತ ಅವರನ್ನ ಕೇಳಲಾಯಿತು. ಈ ಪ್ರಶ್ನೆಗೆ ಉತ್ತರ ಕೊಡ್ತಾ ಮಣಿಕಾ, ಈ ಎರಡೂ ವಿಷಯಗಳು ಒಂದೇ ನಾಣ್ಯದ ಎರಡು ವಿಭಿನ್ನ ಮುಖಗಳು. ಮಹಿಳೆಯರು ಬಹಳ ಟೈಮ್ನಿಂದ ಶಿಕ್ಷಣದಿಂದ ವಂಚಿತರಾಗಿದ್ದಾರೆ. ಇದು ಬಡ ಕುಟುಂಬಗಳ ಮೇಲೆ ಪರಿಣಾಮ ಬೀರುತ್ತಿದೆ. ನಮ್ಮ ಜನಸಂಖ್ಯೆಯ ಅರ್ಧದಷ್ಟು ಜನ ಶಿಕ್ಷಣದಿಂದ ದೂರ ಇದ್ದಾರೆ. ಶಿಕ್ಷಣ ಅವರ ಜೀವನವನ್ನ ಬದಲಾಯಿಸಬಹುದಿತ್ತು. ನಾನು ಆಯ್ಕೆ ಮಾಡಬೇಕಾದ್ರೆ ಮಹಿಳಾ ಶಿಕ್ಷಣವನ್ನ ಆರಿಸ್ಕೊಳ್ತೀನಿ. ಯಾಕಂದ್ರೆ ಶಿಕ್ಷಣ ಒಬ್ಬ ವ್ಯಕ್ತಿಯನ್ನಷ್ಟೇ ಅಲ್ಲ, ಇಡೀ ಪೀಳಿಗೆ ಮತ್ತು ಸಮಾಜದ ಭವಿಷ್ಯವನ್ನೇ ಬದಲಾಯಿಸಬಹುದು ಅಂತ ಉತ್ತರ ಕೊಟ್ರು. ಮಣಿಕಾ ಸೌಂದರ್ಯ ಸ್ಪರ್ಧೆಗಳನ್ನ ಗೆದ್ದಿರೋದು ಮಾತ್ರ ಅಲ್ಲ, ಅನೇಕ ಕ್ಷೇತ್ರಗಳಲ್ಲಿ ಗಮನಾರ್ಹ ಸಾಧನೆ ಮಾಡಿದ್ದಾರೆ. ವಿದೇಶಾಂಗ ಸಚಿವಾಲಯದ ಅಡಿಯಲ್ಲಿ ಬರೋ ಬಿಮ್ಸ್ಟೆಕ್ ಸೆವುಕಾನ್ನಲ್ಲಿ ಭಾರತವನ್ನ ಪ್ರತಿನಿಧಿಸಿದ್ದಾರೆ. ಲಲಿತಕಲಾ ಅಕಾಡೆಮಿ ಮತ್ತು ಜೆಜೆ ಸ್ಕೂಲ್ ಆಫ್ ಆರ್ಟ್ಸ್ ನಂತಹ ಪ್ರತಿಷ್ಠಿತ ಸಂಸ್ಥೆಗಳಿಂದ ಸನ್ಮಾನಿಸಲ್ಪಟ್ಟಿದ್ದಾರೆ. NCC ಪದವೀಧರೆ ಕೂಡ ಹೌದು. ಶಾಸ್ತ್ರೀಯ ನೃತ್ಯದಲ್ಲೂ ತರಬೇತಿಯನ್ನ ಪಡೆದುಕೊಂಡಿದ್ದಾರೆ. ಚಿತ್ರಕಲೆಯನ್ನು ಕೂಡ ಕರಗತ ಮಾಡಿಕೊಂಡಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತೈದರ ಮಿಸ್ ಯೂನಿವರ್ಸ್ ಇಂಡಿಯಾ ಪ್ರಶಸ್ತಿಯನ್ನ ಗೆದ್ದ ನಂತರ ಮಾತನಾಡಿರೋ ಮಣಿಕಾ, ಈ ಭಾವನೆ, ಈ ಪ್ರಯಾಣ ತುಂಬಾನೇ ಅದ್ಭುತ. ನನ್ನ ಮಾರ್ಗದರ್ಶಕರು, ಶಿಕ್ಷಕರು, ಪೋಷಕರು, ಸ್ನೇಹಿತರು ಮತ್ತೆ ಕುಟುಂಬಕ್ಕೆ ನಾನು ಧನ್ಯವಾದ ಹೇಳೋದಕ್ಕೆ ಬಯಸ್ತೀನಿ. ಭಾರತವನ್ನ ಅತ್ಯುತ್ತಮ ರೀತಿಯಲ್ಲಿ ಪ್ರತಿನಿಧಿಸೋದು ಮತ್ತು ಮಿಸ್ ಯೂನಿವರ್ಸ್ ಕಿರೀಟವನ್ನ ಮರಳಿ ತರೋದು ನನ್ನ ಗುರಿಯಾಗಿದೆ ಅಂತಾನು ಹೇಳಿದ್ದಾರೆ. ಹಾಗೆ ಈ ಸಾಧನೆ ಸಣ್ಣ ಪಟ್ಟಣಗಳಿಂದಲೂ ಕನಸುಗಳು ಮೂಡಿ ಎತ್ತರಕ್ಕೆ ಹಾರಬಲ್ಲದು ಅನ್ನೋದನ್ನ ಸಾಬೀತುಪಡಿಸುತ್ತೆ ಅಂತ ಮಾತನಾಡಿದ್ರು. ಬ್ಯೂಟಿ ಪೇಜೆಂಟ್ ಸಿದ್ಧತೆಗೆ ದೆಹಲಿಗೆ ತೆರಳೋಕ್ಕೂ ಮುಂಚೆ ತಮ್ಮ ತವರು ಗಂಗಾನಗರದಿಂದ ಆರಂಭಿಸಿದ್ದನ್ನ ಹೇಳ್ಕೊಂಡ್ರು. ನನ್ನ ಯಶಸ್ಸಿನಲ್ಲಿ ಪ್ರತಿಯೊಬ್ಬರೂ ದೊಡ್ಡ ಪಾತ್ರವನ್ನ ಹೊಂದಿದ್ದಾರೆ, ಅವರೆಲ್ಲರಿಗೂ ಧನ್ಯವಾದ ಹೇಳೋದಕ್ಕೆ ಇಷ್ಟಪಡ್ತೀನಿ ಅಂತಾನು ಹೇಳಿದ್ರು. ಈ ಗೆಲುವಿನೊಂದಿಗೆ Manika Vishwakarma ಮಿಸ್ ಯೂನಿವರ್ಸ್ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಅಂತಾರಾಷ್ಟ್ರೀಯ ವೇದಿಕೆಯಲ್ಲಿ ಭಾರತದ ಧ್ವಜವನ್ನ ಹಾರಿಸುವುದಕ್ಕೆ ರೆಡಿಯಾಗಲಿದ್ದಾರೆ.